Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೋಡಿ ಫ್ರೆಂಡ್ಸ್, ನಾವು ದೇವ್ರಿಗೆ ಬನ್ನಿ ಕೊಡ್ತಾ ಇದ್ದೀವಿ.
ಬನ್ನಿ ತಗೊಂಡ್ ಬಂಗಾರದಂಗಿರಮ್ಮ.
ಅಮ್ಮ.
ಹ್ಮ್ ವಿದ್ಯಾ ಬುದ್ಧಿ ಕೊಡಮ್ಮ.
ಹೋಗ್ ಮಗ.
ಇದ್ದು ಬಂದೆ ಕೊಡಮ್ಮ.
ಎಲ್ಲಿ ಮೂವರು ನೋಡ್ರಿ.
ನೋಡಿ.
ಹಿಂಗ್.
ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪ ನಮ್ಮಮ್ಮನ ದೇವ್ರಿಗೆ ಬನ್ನಿ ಏರಿಸ್ತಾ ಇದ್ದಾರೆ. ನಾವು ಫಸ್ಟ್ ದೇವ್ರಿಗೆ ಕೊಟ್ಟು ಆಮೇಲೆ ದೊಡ್ಡವ್ರಿಗೆ ಕೊಡ್ತೀವಿ ಫ್ರೆಂಡ್ಸ್. ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿ. ನಾವು ಇದೇ ಥರ ನೋಡಿ ಮಾಡೋದು ವರ್ಷ ವರ್ಷ. ಆಮೇಲೆ ಅಪ್ಪ ಅಮ್ಮಗೆ ಕೊಡ್ತೀವಿ ಫ್ರೆಂಡ್ಸ್ ನಾವು ಬನ್ನಿನ. ನೋಡಿ, ದೇವ್ರ ಮನೇಲಿ ಕೊಟ್ಟು ಆಮೇಲೆ ಈ ಕಡೆ ಎಲ್ಲ ಪೂಜೆ ಮಾಡಿದ್ವಲ್ಲ ಸಪ್ರೇಟಾಗಿ, ಅಲ್ಲಿನೂ ಕೊಟ್ಟು ಆಮೇಲೆ ದೊಡ್ಡವ್ರಿಗೆ ಕೊಡ್ತೀವಿ ಫ್ರೆಂಡ್ಸ್ ನಾವು.
ಕೂಡ.
ಹೇಗಿದೆ ನಮ್ಮ ಹಬ್ಬ ನೋಡಿ, ಹೀಗಾಯಿತು.
ಬಾರಪ್ಪ.
ಅತ್ತೆ, ಅತ್ತೆ, ನೀನ್ ಇಲ್ಲೇ ನಿಂದ್ರು.
ಬಾಪ.
ಅತ್ತೆ.
ದೇವಿ.
ಈಗ ಈ ಕಡೆ ಬಾ.
ಹ್ಮ್.
ಸ್ವಲ್ಪ ಸ್ವಲ್ಪ ಕೊಡು ಇವ್ರಿಬ್ರಿಗೂ. ಈ ಕಡೆ. ಹಿಂಗ್ ನಿಂದ್ರಮ್ಮ.
ಚಿನ್ನಮ್ಮ.
ಹಿಂಗ.
ಚಿನ್ನಮ್ಮ.
ಇಬ್ರು ಹಿಂಗ್ ಸರಿ ಇರ್ಲಿ ಹೇಳ, ಏನಾಗಲ್ಲ. ಸರಿ, ಹಿಂಗ್ ಸರಿ ಕಪ್ಪ.
ಬನ್ನಿ ತಮ್ಮ ಬಂಗಾರದಂಗಿರಮ್ಮ.
ಬನ್ನಿ ತಗೊಂಡ್ ಬಂಗಾರದಂಗಿರಮ್ಮ, ಬನ್ನಿ ತಗೊಂಡ್ ಬಂಗಾರದಂಗಿರಪ್ಪ.
ನನ್ನಿಂದ.
ತಗೊಳ್ಳಿ. ಏನೋ ಒಂದು ಗಂಡದ ನೆಮ್ಮದಿ ಆಗಲ್ಲವ ತಾಯಿ ದೇವ್ದು ಏನೋ ಒಂದು.
ನಿನ್ ಮಾತ್ರ ನೀನ್ ಬಾಯಾಗ ಬರೇ ಗಂಡ ಗೀತ ಆಗ್ಲಿ, ಹೆಣ್ಣು ಮಾತ್ರ ಬರೋದಿಲ್ಲ.
ನೆಮ್ಮದಿ. ತಗೊಳ್ರಿ.
ಏ ಸರಿ ಮಾ ಗುಂಡ.
ಬಾಮ್ಮ.
ಅಜ್ಜಿ ಗುಂಡ.
ಬಂಗಾರ ತಗೊಂಡು ಬಂಗಾರ ಹಂಗಮ್ಮ ಎಲ್ಲಾರು. ತಗ Rekha.
ನಾನು ಕೂಡ, ನಾನು ಕೂಡ.
ನಿನಗೂ ಕೊಡ್ತೀನಪ್ಪ. ತಗ ಬಂಗಾರ ಬನ್ನಿ ತಗೊಂಡು ಬಂಗಾರ ಏನ ಜಾಣ ಆಗ್ಬೇಕು ಪೈಸೆ
ಏ ಬ- ಬರೇ ಕಾಯಿ ಇಸ್ಕಂತಲ್ಲ.
ಏ ಅಜ್ಜಿ, ನೀನ್ ಕೊಡ್ತಾಗ.
ಕೊಡ್ತೀನಿ.
ನಡಿಯಪ್ಪ, ಆ ಕಡೆ ಬಾ ಅಜ್ಜಿ.
ತಡಿ ತಡಿ ತಡಿ, ನಿಮಿಷ ತಡಿ, ಅಜ್ಜಿ ಕೊಡು.
ಬಾಮ್ಮ.
ಹಿಡ್ಕ.
ಅಮ್ಮ.
ಅಮ್ಮ.
ತಡಿ ತಡಿ, ಕೊಡ್ತೀನಿ ತಡಿ, ಬರ್ತೀನಿ ತಡಿ.
ತಡಿ ಅತ್ತೆ.
ಹ್ಮ್.
ಕೊಡಮ್ಮ, ಬನ್ನಿ ಕೊಡು.
ಕೊಡಕತ್ತ ನೋಡು.
ಬನ್ನಿ ತಗೊಂಡ್ ಬಂಗಾರದಂಗಿರ ಅಜ್ಜಿ ಅನ್ನು.
ಹ್ಞೂ, ನೀನು ಬನ್ನಿ ತಗೊಂಡು ಬಂಗಾರಂಗೆ ತಗ.
ಬರೇ ಕೈಯ ಕೊಟ್ಟ.
ಬನ್ನಿ ತಗೊಂಡು ಬಂಗಾರದಂಗೆ ಅದಕ್ಕೆ ಕೈಗ. ಹ್ಞೂ.
ಏನ್ ಕೊಳ್ಳೆ ಅಮ್ಮ, ನಿನಗೇನ ಕೇಳಿದ?
ಈ ಕಡೆ ಬಾ. ಹಿಂಗ್ ಬಾ, ಈ ಕಡೆ ಬಾ.
ಕಾಣಕತ್ತಿ ಬಾ.
ಹ್ಞೂ.
ಬಾಮ್ಮ.
ಹ್ಞೂ, ಅದಕ್ಕೆ ಕಾಣ್ತದೆ.
ಬನ್ನಿ ಬಂಗಾರದಂಗಿರಮ್ಮ.
ಬನ್ನಿ ತಗೊಂಡ್ ಬಂಗಾರದಂಗಿರತ್ತೆ.
ದೀರ್ಘ ಸುಮಂಗಲಿ ಭವ, ಚಿರಂಜೀವಿ ಭವ, ದೀರ್ಘಾಯುಷ್.
ತಗೊಳ್ರಿ. ಬನ್ನಿ ತಗೊಂಡ್ ಬಂಗಾರದಂಗೆ, ಬನ್ನಿ ತಗೊಂಡ್ ಬಂಗಾರದಂಗೆ.
ನೀನ್ ಇದು ಕೊಡ್ಲಿಲ್ಲ. ಐವತ್ತು ರೂಪಾಯಿ ಕೊಡು.
ಸೊಸೆ ಮೇಲೆ ಪ್ರೀತಿ ಜಾಸ್ತಿ ಅಲ್ಲ ನಿಂಗೆ.
ಬಾ.
ಅವನ್ ಕೊಟ್ಟು ಕೊಡ್ಸು.
ಪಾಪ ಅಜ್ಜಿ ಕೊಡು ಬಾ.
ತಗೊಂಡ ಅಜ್ಜಿ ಕೊಡು ಕುಸ.
ಅಜ್ಜಿ ಕೊಡು ಬಾ.
ಹಿಡ್ಕ.
ಹ್ಮ್, ಅತ್ತೆಗೆ ಬರುತ್ತೆ.
ಅಜ್ಜಿ ಹೇಳು ಅಜ್ಜಿ.
ಬಾ ಒಳ ಬಾ, ಹಿಂಗೆ ಬಾ.
ಬನ್ನಿ ತಗೊಂಡು
ಬಾ.
ಬಂಗಾರದಂಗಿರ ಅಜ್ಜಿ.
ಬಾ ಒಳ ಬಾ.
ಅಜ್ಜಿ ಹ್ಮ್ ಬೀಳು ಕಾಲಿಗೆ.
ಆ
ಬಾ ಒಳಗ.
ಬಾ ಇಲ್ಲಿ ಬಾ.
ಬಾ.
ಬಂಗಾರಂಗಿರು.
ಬಿಡು.
ಹ್ಮ್ ಇಲ್ಲಿ ಬಿಡು, ಅಳಬಾರ್ದು. ಎದಕ್ ಅಳ್ತಿ? ಅಳಬೇಡ, ಎದಕ್ ಅಳ್ತಿ?
ನಮ್ಮವ್ವ ಎಲ್ಲ ನೋಡ್ತಾಳೆ.
ಹಾ, ಇಲ್ಲಿ ಬಿಡು. ಹ್ಮ್
ಕಾಲ್ ಮುಗಿ.
ಏ, ಅಲ್ಲಿ ವಿಡಿಯೋ ಮಾಡ್.
ಹ್ಞೂನಪ್ಪ.
ನಕ್ಕನ್ ಕೊಡ, ಅಳಬಾರ್ದ.
ಹ್ಮ್ ಕೊಡು, ಬನ್ನಿ ಕೊಡು.
ಬನ್ನಿ ತಂದು ಬಂಗಾರದಂಗೆ.
ಇಬ್ರು ಸೇರಿ ಒಂದೇ ಸತಿ ಮುಗೀತು.
ಹಾ,
ಯಪ್ಪ, ದಿನ ಮಾಡ್ದಲ್ಲಪ್ಪ ನನ್ನ ಚಾಕ್ರಿ.
ಅಯ್ಯ ಅಯ್ಯ, ಮತ್ತೆ ಅದೇ ಮತ್ತೆ ಮಾತಾಡ್ತಿದ್ದೆ.
ಏ, ವಿಡಿಯೋ ಮಾಡಕತ್ತ.
ನಕ್ಕಂತ ಮಾಡ್ಬೇಕು. ಆ ಇಬ್ರು ಒಂದ್ಸರಿ ಬಿಡ.
ಹಾ, ತೆಕ್ಕೊಡತ್ತೆ.
ಇಬ್ರು ಒಂದೇ ಸತಿ.
ಅಯ್ಯಪ್ಪ, ಸಾಕಪ್ಪ. ನಮ್ಮವ್ವ ನಮ್ಮವ್ವ ತಾಯಿ.
ಅದ ಒಳ್ಳೆ ಮನಸ್ಸಿಂದ
ಅಕ್ಷತೆ ಹಾಕ್ಬೇಕು.
ಅಳಬೇಡ, ಎದಕ್ ಅಳ್ತಿ?
ಮಾಡ್ಬೇಕ.
ಅಳಬೇಡ.
ಅಕ್ಷತೆ ಹಾಕ್ಬೇಕು ಇಬ್ರು ಬಿದ್ದಾಗ ಹಿಂಗ.
ಹೇಳ್ತೀನಲ್ಲಮ್ಮ.
ಹಾ, ತಗಮ್ಮ ಕೊಡು.
ಅಳಬೇಡ, ಯಾಕ ಅಳ್ತಿ?
ಬನ್ನಿ ತಗೊಂಡು ಬಂಗಾರದಂಗಿರು.
ಇಲ್ಲ ಬಿಡಮ್ಮ, ಏನಪ್ಪ. ಯವ್ವ ತಾಯಿ, ನಮ್ಮವ್ವ ಸಾವಿರ ವರ್ಷ ಬಾಳಮ್ಮ ನನ್ನಂಗ.
ಜಯ ಅಮ್ಮ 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 ಅಮ್ಮ.
ಅಮ್ಮ ತೆಗಿ ಬಮ್ಮ, ಇಬ್ರು ಬನ್ನಿ ತಂದು ಬಂಗಾರದಂಗಿರ.
ಬನ್ನಿ ತಗೊಂಡ್ ಬಂಗಾರದಂಗಿರ ಅಜ್ಜಿ.
ಹಿಡ್ಕ.
ಅಯ್ಯೋ ಇಲ್ಲಪ್ಪ,
ಹಾ, ಅಕ್ಷತೆ ಹಾಕು.
ತಾಯಿ, ಸಾವಿರ ವರ್ಷ ಬಾಳಮ್ಮ.
ಅಕ್ಷತೆ ಕಾಳು ಹಾಕು ಇಬ್ರಿಗೆ. ಹಾಕು, ಅಕ್ಷತೆ ಕಾಳು ಹಾಕು.
ಅಯ್ಯ ನಮ್ಮವ್ವ.
ನಮ್ಮ ಅಜ್ಜಿ ಕಾಲು ಮುಗಿತಾ ಇದ್ದೀವಿ ನೋಡ್ರಿ ಫ್ರೆಂಡ್ಸ್, ನಾನು ನಮ್ಮ ಮನೆಯವರು. ಬನ್ನಿ ಕೊಟ್ಟು ನಮ್ಮ ಅಜ್ಜಿ ಅಳ್ತಾ ಇದ್ದಾರೆ ಪಾಪ.
ಈಕಿ ಈಕಿ ಇಬ್ರಿಗೆ ಹಾಕು, ಹಾಕು, ಈಗ ಹಾಕು.
ಅಯ್ಯಪ್ಪ, ಸಾಕಪ್ಪ, ಯಪ್ಪ, ಸಾವಿರ ವರ್ಷ ಬಾಳಪ್ಪ.
ಹಾ,
ಸಾಕಪ್ಪ,
ಹಾಕಿ ಇಬ್ಬರಿಗೆ ಹಾಕು.
ನೀನ್ ಹಾಕೋಲ್ಲ ತಲೆ ಮೇಲೆ ನೀನ್ ಅವನ.
ದೊಡ್ಡನಾಗಪ್ಪ. ಹಾಕ್ತೀನಿ ಏನು?
ಹ್ಮ್ ಈಕಿಗೆ ಹಾಕು.
ಹಾಕಿ.
ಹಾಕು, ಹಂಗೆ ಹಾಕು.
ಹಾಕ್ತೀನಿ.
ಹ್ಮ್.
ಎತ್ತಗೆ ಎದ್ದೇಳಿ, ನೀನ್ ಎದ್ದೇಳಿ. ತಾಯಿ ಬನ್ನಿ ಕೊಡ್ರಿ ಇನ್ನೊಂದ್ ಸ್ವಲ್ಪ. ಅಲ್ಲಿ ಅಜ್ಜಿ ಕೊಟ್ಟು ಕೈ.
ಇನ್ನೊಂದ್ ಸ್ವಲ್ಪ ಬಣ್ಣ ಕೊಡಿ.
ಅದನ್ನ ಎಲ್ಲಾರು ಹಂಗೆ ಮಾಡ್ತಾರಾಗ್ಲಿ, ಒಬ್ರು ಕೂಡ ಸೈಡಿಗೆ ಇಡಬಾರ್ದು.
ದೊಡ್ಡನಾಗಪ್ಪ, ಅಪ್ಪ, ಬಂಗಾರದಂಗಿರಪ್ಪ ನಮ್ಮಪ್ಪ.
ಬನ್ನಿ ತಗೊಂಡ್ ಬಂಗಾರದಂಗಿರ ಅಜ್ಜಿ.
ಹೌದಪ್ಪ.
ನೋಡಿ, ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ನಾನು, ನಮ್ಮ ಮನೆಯವರು, ನನ್ನ ಮಗ ದರ್ಶನ ಮಾಡ್ಕೊಂಡು ದೇವರಿಗೆ ಹಂಗೆ ಸ್ವಾಮಿಯವ್ರಿಗೆ ಬನ್ನಿ ಕೊಟ್ಟು ಹೋಗೋಣ ಅಂತ ಬಂದಿದ್ವಿ ಫ್ರೆಂಡ್ಸ್. ಸ್ವಾಮಿಯವರು ಕೂಡ ಇದ್ದರು ದೇವಸ್ಥಾನದಲ್ಲಿ, ಅವ್ರಿಗೂ ಬನ್ನಿ ಕೊಟ್ಟು ಕಾಲು ಮುಗಿದು ದರ್ಶನ ಮಾಡ್ಕೊಂಡು ಬಂದ್ವಿ ನೋಡಿ. ಹಂಗೆ ನಮ್ಮ ಅಣ್ಣವ್ರ ಮನೆಗೂ ಹೋಗಿದ್ವಿ ಫ್ರೆಂಡ್ಸ್. ಅವ್ರಿಗೂ ಬನ್ನಿ ಕೊಟ್ಟು, ನಮ್ಮ ಅಣ್ಣ ಇರಲಿಲ್ಲ, ಗುಡಿಗೆ ಹೋಗಿದ್ರು. ನಮ್ಮ ದೊಡ್ಡಮ್ಮಗೆ ಬನ್ನಿ ಕೊಟ್ಟು ಕಾಲು ಮುಗಿದು ಬಂದ್ವಿ ಫ್ರೆಂಡ್ಸ್.
ಚಿನ್ನಮ್ಮ ಗಿರಾಕೆ ಎಲ್ಲಿ?
ಅಲ್ಲಿ ಇದೆ. ತಡಿ, ಚೇಂಜ್ ಕೊಡ್ರಿ.
ಸಾಕ?
ಸಾಕು.
ಅಲ್ಲಿ ಮುಂದೆ ಹೋಗಿದ್ವಿ ಅಂತ.
ಹ್ಞೂ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಹ್ಞೂ
ನಮಸ್ತೆ ಮಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರೆ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸು ದಯಮಾಡಿ ಸಮ್ಮ. ಕಮಲದ ಮಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಹ್ಞೂ.
ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ, ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಒಲಿವು ಒಲಿದು ಬಾ ನಲಿದು ಬಾ ನಮ್ಮ ಮನೆಗೆ ಬಾ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಹಬ್ಬ ಚೆನ್ನಾಗಾಯ್ತು ಫ್ರೆಂಡ್ಸ್, ನೋಡಿ ಎಲ್ಲರೂ ಖುಷಿ ಆಯಿತು ಅಂದ್ಕೊತೀನಿ.
ಸರಿ ಬಿಡು.
ಈ ವಿಡಿಯೋ ನೋಡಿದರೆ ಕಮೆಂಟ್ ಮಾಡಿ ಎಲ್ಲರೂ. Thank you.
ತಗೊಳ್ಳಿ.